ನಮಸ್ಕಾರ ಜನರೇ, ಬನ್ನಿ ನಮ್ಮ ಮನೆಯಲ್ಲಿ ಆಯುಧ ಪೂಜೆ ಹಾಗೂ ದಸರಾ ಹಬ್ಬ ಹೇಗೆ ಆಚರಿಸಿದ್ವಿ ಅಂತ ನೋಡ್ಕೊಂಬರೋಣ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮರೀದೆ. ನವರಾತ್ರಿಯ ನವಮಿಯ ದಿನ ಕನ್ಯಾ ಪೂಜೆ ಅಂತ ಮಾಡ್ತೀವಿ. ನಮ್ಮ ಮನೇಲೂ ಸಹ ನಮ್ಮ ಮಗಳಿಗೆ ಅದನ್ನು ಮಾಡಿದ್ವಿ. ಕನ್ಯಾ ಪೂಜೆಯಲ್ಲಿ ಮಕ್ಕಳಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಹಾಗೂ ಕಡಲೆಕಾಳಿಂದ ಮಾಡಿರ್ತಕ್ಕಂಥ ಒಂದು ಪದಾರ್ಥ ಮತ್ತು ಪೂರಿ ಮತ್ತು ಮಕ್ಕಳಿಗೆ ಇಷ್ಟ ಆಗುವ ಯಾವುದಾದ್ರೂ ಒಂದು ಸಿಹಿ ಪದಾರ್ಥನ ಮಾಡಿ ಅವ್ರಿಗೆ ತಿನ್ನಿಸ್ಬೇಕು. ದಸರಾದಲ್ಲಿ ದೇವಿಯ ಆರಾಧನೆ ಪ್ರಮುಖವಾದದ್ದು. ಹಾಗಾಗಿ ಆದಿಶಕ್ತಿಯ ಪ್ರತಿರೂಪವಾದ ಚಿಕ್ಕ ಹೆಣ್ಣು ಮಕ್ಕಳಿಗೆ ಅಷ್ಟಮಿ ಹಾಗೂ ನವಮಿಯ ದಿನದಂದು ಕಾಲು ತೊಳೆದು ಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡ್ಕೊಂಡ್ರೆ ನಮಗೆ ಶ್ರೇಯಸ್ಸು ಲಭಿಸುತ್ತದೆ ಅಂತ ಒಂದು ವಾಡಿಕೆ. ಹಾಗೆ ನಾವು ನಮ್ಮ ಮಕ್ಕಳಿಗೆ ಅವತ್ತು ಕಾಲು ತೊಳೆದು ಪೂಜೆ ಮಾಡಿ ಅವಳಿಗೆ ಇಷ್ಟ ಆಗಿರೋ ತಿಂಡಿನ ತಿನ್ನಿಸಿ ಅವಳಿಗೆ ಒಂದು ಉಡುಗೊರೆ ಕೊಟ್ಟು ಅವಳಿಂದ ಆಶೀರ್ವಾದ ಪಡ್ಕೊಂಡ್ವಿ. ದೇವಿ ದುರ್ಗೆಯು ತನ್ನ ಭಕ್ತರಿಗಾಗಿ ದುಷ್ಟಶಕ್ತಿಗಳನ್ನು ಸದೆಬಡಿದು ದುಷ್ಟರನ್ನು ನಾಶ ಮಾಡಿ ವಿಜಯೋತ್ಸವವನ್ನು ಆಚರಿಸುವ ಈ ಹಬ್ಬವೇ ವಿಜಯದಶಮಿ. ನಮ್ಮ ದೇಶದ ಅನೇಕ ವಿವಿಧ ಭಾಗಗಳಲ್ಲಿ ವಿವಿಧ ಹೆಸರಿನಿಂದ ಆಚರಿಸುವ ಹಬ್ಬವಿದು. ಕನ್ಯಾ ಪೂಜೆಯ ದಿನ ಹೆಣ್ಣು ಮಗುವಿಗೆ ಅವಳ ಕಾಲನ್ನು ತೊಳೆದು ಕಾಲಿಗೆ ಸಿಂಧೂರ ಹಚ್ಚಿ ಮಗುವಿನಿಂದ ಆಶೀರ್ವಾದ ಪಡ್ಕೊಬೇಕು. ಕಾಲು ತೊಳೆಯೋದು, ಕುಂಕುಮ ಇಡೋದು, ಹಾಗೆ ಹೂವು ಹಾಕೋದ್ರಿಂದ ಅವಳಿಗೆ ಖುಷಿ ಆಗ್ತಾಯಿತ್ತು. ಇದನ್ನೆಲ್ಲ ನೋಡಿ ಅವಳು ನಗ್ತಾಯಿದ್ಲು. ದೇವಿಗೆ ಕೆಂಪು ಬಣ್ಣ ಅಂದರೆ ಇಷ್ಟ, ಅದಕ್ಕೆ ಮಗಳಿಗೆ ಕೆಂಪು ವಸ್ತ್ರವನ್ನು ಕೊಟ್ವಿ. ಮಕ್ಕಳಿಗೆ ಗಿಫ್ಟ್ಸ್ ಅಂದರೆ ಇಷ್ಟ. ಅವಳಿಗೆ ನಾವು ಅವತ್ತು ಬಟ್ಟೆ ಹಾಗೂ ಕಲರ್ ಮಾಡೋಕ್ಕೆ ಪೆನ್ಸಿಲ್ಸ್, ನೋಟ್ಬುಕ್ ಕೊಟ್ವಿ. ಅವಳು ಗಿಫ್ಟ್ ತೊಗೊಂಡು ತುಂಬ ಖುಷಿಯಾದ್ಲು. ಹಾಗೆ ಮಕ್ಕಳಿಗೆ ಇಷ್ಟ ಆಗೋ ಪದಾರ್ಥನ ಅವತ್ತು ಮಾಡಿ ನಾವು ಅವ್ರಿಗೆ ತಿನ್ನಿಸ್ಬೇಕು. ಮತ್ತು ಕಡಲೆಯಿಂದ ಮಾಡಿರುವ ಯಾವುದಾದ್ರೂ ಒಂದು ಪದಾರ್ಥನ ಮಕ್ಕಳಿಗೆ ತಿನ್ನಿಸೋದು ಪ್ರಾಮುಖ್ಯತೆ. ಅವಳಿಗೂ ಪೂರಿ ಇಷ್ಟ ಇರೋದ್ರಿಂದ ಪೂರಿನ ಅವಳು ತಿಂದ್ಲು. ಮಕ್ಕಳು ಎಷ್ಟು ಸಂತೃಪ್ತಿಯಾಗಿ ತಿಂತಾರೋ ಅಷ್ಟು ನಮ್ಗೆ ಒಳ್ಳೆಯದಾಗುತ್ತೆ. ಕೊನೆಗೆ ಮಗುವಿಗೆ ಆರತಿ ಮಾಡಿದ್ವಿ. ನೋಡಿ ಅವಳು ಆರತಿನ ಎಷ್ಟು ಚೆನ್ನಾಗಿ ತೊಗೊತಾಳೆ ಅಂತ. ಆಯುಧ ಪೂಜೆ ದಿನ ವಾಹನಗಳಿಗೆ ಪೂಜೆ ಮಾಡೋದು ಹಾಗೂ ಮನೆಯಲ್ಲಿರೋ ಆಯುಧಗಳಿಗೆ ಪೂಜೆ ಮಾಡೋದು. ನಮ್ಮ ಮಗಳು ಅವಳ ಸೈಕಲ್ ಮತ್ತು ಕಾರ್ಗೂ ಪೂಜೆ ಮಾಡಿ ಅಂತ ಅದನ್ನು ನೋಡಿ ಅವಳು ತುಂಬ ಖುಷಿಪಟ್ಲು.
ಪೂಜೆ ಆಗ್ತಿದ್ದಂಗೆ ಅವಳು ತನ್ನ ಸೈಕಲ್ನ ತೊಗೊಂಡು ಸವಾರಿಗೆ ರೆಡಿಯಾಗಿ ಆಟ ಆಡೋಕೆ ನಿಂತ್ಕೊಂಡ್ಬಿಟ್ಲು. ಹಾಗೆ ನಮ್ಮ ಗಾಡಿಗೂ ಪೂಜೆ ಮಾಡಿದ್ವಿ. ಕೊಟ್ಟಿರೋ ಗಿಫ್ಟ್ಸ್ನ ತೊಗೊಂಡು ಅವಳು ಆಲ್ರೆಡಿ ಪೇಂಟ್ ಮಾಡೋಕ್ಕೆ ಶುರು ಮಾಡಿದ್ಲು. ಇದು ನೋಡೋದೇ ಒಂದು ಖುಷಿ, ಮಕ್ಕಳ ಜೊತೆ ಆಟ ಆಡೋದು ಇರೋದು. ಇದೆಲ್ಲ ಒಂದು ಭಾಗ ಆದರೆ ಮನೆಯನ್ನು ಅಲಂಕರಿಸೋದು ಒಂದು ಇನ್ನೊಂದು ಭಾಗ. ಎಲ್ಲರೂ ಸೇರಿ ಮನೆಯ ಮುಖ್ಯ ದ್ವಾರವನ್ನು ಅಲಂಕರಿಸಿ ದೇವ್ರ ಪೂಜೆ ಮಾಡಿದ್ವಿ. ಇದು ನಮ್ಮ ಮನೆಯಲ್ಲಿರೋ ದೇವರ ಮನೆ. ದೇವ್ರ ಮನೆಯನ್ನು ಅಲಂಕರಿಸಿ ಅವತ್ತು ಎಲ್ಲ ದೇವ್ರುಗಳಿಗೂ ಪೂಜೆ ಮಾಡಿದ್ವಿ. ನಾವಿಲ್ಲಿ ಬೆಂಗಳೂರಲ್ಲಿ ಇಷ್ಟು ಮಾಡಿದ್ದೀವಿ, ಊರಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಅಲ್ಲಿ ಘಟಸ್ಥಾಪನೆ, ದೀಪ ಉರಿಯೋದು 10 ದಿನ, ಸಸಿ ಹಾಕೋದು ಅದೆಲ್ಲ ಇರುತ್ತೆ. ಬಟ್ ಇಲ್ಲಿ ನಾವು ಪೂಜೆ ಮಾತ್ರ ಮಾಡಿದ್ವಿ. ಹಾಗೂ ವಿಜಯದಶಮಿ ದಿನ ಸಂಜೆ ಬನ್ನಿ ಗಿಡದ ಹತ್ರ ಹೋಗಿ ಬನ್ನಿ ಗಿಡದ ಪೂಜೆ ಮಾಡ್ಕೊಂಬಂದ್ವಿ. ಅಲ್ಲಿ ಸಾಕಷ್ಟು ಜನ ಬನ್ನಿ ಗಿಡದ ಪೂಜೆಗಂತ ಬಂದಿದ್ದರು. ಬನ್ನಿ ಮರದ ಪೂಜೆ ಈ ದಸರಾ ಹಬ್ಬದಲ್ಲಿ ತುಂಬ ಶ್ರೇಷ್ಠ. ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬನ್ನಿಯನ್ನು ಮನೆಗೆ ತರೋದು ವಾಡಿಕೆ. ಅದರಂತೆ ನಾವು ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬನ್ನಿನ ಮನೆಗೆ ತೊಗೊಂಬಂದ್ವಿ.
ಕುರ್ಯಾಘಂಟಾರವಂ.
ಹಾಗೆ ಅಲ್ಲೇ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನ ಮಾಡ್ಕೊಂಬಂದ್ವಿ. ದಸರಾ ಹಬ್ಬದ ಪ್ರಯುಕ್ತವಾಗಿ ಶಿವನಿಗೆ ಹೂಗಳಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ ದೇವಿ ಎಲ್ರಿಗೂ ಆಯು, ಆರೋಗ್ಯ, ಸುಖ ಸಂಪತ್ತು ಕೊಟ್ಟು ಕಾಪಾಡಲಿ. ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.